ಹೋಬಳಿಯ ಅಧ್ಯಕ್ಷರಾದಂತಹ, ಭಾರತೀಯ ಜನತಾ ಪಾರ್ಟಿ ಅಧ್ಯಕ್ಷರಾದ ಶತಾನಿಕರಿಗೂ ನಮ್ಮ ಎಲ್ಲರ ಪರವಾಗಿ ಸ್ವಾಗತ ಬಯಸ್ತಾ, ಪತ್ರಕರ್ತ ಮಿತ್ರರಿಗೂ ಸಹ ಸ್ವಾಗತ ಬಯಸ್ತಾ, ಇವತ್ತಿನ ದಿವಸ ಈ ಪತ್ರಿಕಾಗೋಷ್ಠಿ ಕರೆದ ಉದ್ದೇಶ ಅಂದ್ರೆ, ಈಗಾಗಲೇ ಶಮಿತಾ ಶೆಟ್ಟಿ ಅವರು ತೀರೋಗಿ ಇವತ್ತಿಗೆ 8 ದಿವಸ ಆಯಿತು. 8 ದಿವಸ ಆದರೂ ಕೂಡ ಅವ್ರ ಮನೆಗೆ 6 ದಿವಸ, 6ರಿಂದ 7 ದಿವಸ ನಂತರ ಈ ಕ್ಷೇತ್ರದ ಶಾಸಕರು ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅವ್ರ ಮನೆಗೆ ಭೇಟಿ ಮಾಡಿದ್ದಾರೆ. ನಾವು ಅವರನ್ನು ಕೂಡ ಮೊನ್ನೆ ಘಟನೆ ನಡೆದಾಗ ಸ್ಥಳಕ್ಕೆ ಹೋಗಿದ್ದು, ಮತ್ತೆ ಖುದ್ದಾಗಿ ಬೇರೆ ಬೇರೆ ಸೋಷಿಯಲ್ ಮೀಡಿಯಾ ವಿಚಾರಗಳನ್ನು ತಿಳ್ಕೊಂಡು ಆ ಕಾಲೇಜಿಗೆ, ಸ್ಕೂಲ್ ಕೂಡ ಹೋಗಿದ್ದು, ಮೊರಾರ್ಜಿ ಸ್ಕೂಲ್. ಇದು ಈ ಒಂದು ಪ್ರಕರಣ ಹೇಗಿದೆ ಅಂತ ಹೇಳಿದ್ರೆ, ಇವತ್ತು ಪೊಲೀಸ್ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಇನ್ನು ಏನೋ ಅದು ಎಫ್ಐಆರ್ ಆಗಿದೆ, ಚಾರ್ಜ್ ಶೀಟ್ ಆಗಿಲ್ಲ. ಯಾವುದೇ ಒಂದು ಪ್ರಕರಣ ಎಫ್ಐಆರ್, ಫಸ್ಟ್ ಇನ್ಫಾರ್ಮೇಶನ್ ರಿಪೋರ್ಟ್ ಆದ್ರೆ ಅದು ಚಾರ್ಜ್ ಶೀಟ್ ಆಗಬೇಕು. ಅದಕ್ಕೆ 90 ದಿವಸಗಳ ಕಾಲ ಅವಕಾಶ ಬೇಕು. ಆನಂತರ ಪೋಸ್ಟ್ ಮಾರ್ಟಮ್ ಆಗಿದೆ, ಅದು ಎಫ್ಎಸ್ಎಲ್ ರಿಪೋರ್ಟೇ ಬಂದಿಲ್ಲ. ನಮ್ಮ ಕ್ಷೇತ್ರದ ಶಾಸಕರು, ನಮ್ಮ ಕ್ಷೇತ್ರದ ಮಾನ್ಯ ಶಾಸಕರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಅವರಿಗೆ ಚೆಕ್ ಕೊಟ್ಟು ಹೋಗ್ತಾರೆ. ಚೆಕ್ ಕೊಡೋದ್ರ ಜೊತೆಯಲ್ಲಿ ಒಂದು ಪತ್ರನೂ ಕೂಡ ಒಂದು ರೆಡಿ ಮಾಡ್ಕೊಂಡು ಹೋಗ್ತಾರೆ. ಇದು ಆತ್ಮಹತ್ಯೆಯಿಂದ ಸಾವಾಗಿದೆ, ನೀವು ಇದಕ್ಕೆ ಸೈನ್ ಹಾಕಿ ಕೊಡಿ ಅಂತ ಪೋಷಕರನ್ನು ಒತ್ತಾಯ ಮಾಡ್ತಾರೆ. ಎಲ್ಲಿದೆ ಈ ರೀತಿ ಕಾನೂನು? ಯಾವ ಅಧಿಕಾರಿಗಳು ಇದನ್ನ ಮಾಡ್ತಾ ಇದ್ದಾರೆ? ನಾವು ಒಬ್ಬ ಬಡವರ ಮಗಳು, ವಿದ್ಯಾರ್ಥಿ, ಮುಂದಿನ ಮುಂದಿನ ಮಕ್ಕಳೇ ಮುಂದಿನ ಪ್ರಜೆ ಅಂತ ಹೇಳ್ತೀವಿ. ಅಂತ ಒಂದು ಮಗು ತೀರೋಗಿದೆ. ಇವರು 4 ಲಕ್ಷ ರೂಪಾಯಿ ಇವತ್ತು ಆ ಚೆಕ್ ಕೊಡುವಂತ ಅವಶ್ಯಕತೆ ಇಲ್ಲ. ಚೆಕ್ ಕೊಟ್ಟು ಫೋಟೋ ಹೊಡೆಸ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ, ಸಾಮಾಜಿಕ ಪೇಪರ್ ಬಂದ್ಕೊಳ್ಳೆ ಅವರಿಗೆ ನ್ಯಾಯ ಸಿಗೋದಿಲ್ಲ. ಅವ್ರಿಗೆ ಏನ್ ಮಾಡ್ಬೇಕು? ಅವ್ರಿಗೆ ಹಣ ಕೊಡ್ಬೇಕಂದ್ರೆ, ಪತ್ರಕರ್ತರು ನಿಮಗೆ ಗೊತ್ತುಂಟು, ಇವತ್ತು ಡಿಬಿಟಿ ಮುಖಾಂತರ ಹಾಕಿದ್ರೆ ನೇರವಾಗಿ ಅವ್ರ ಅಕೌಂಟಿಗೆ ಜಮಾ ಆಗ್ತದೆ. 1 ರೂಪಾಯಿ ಹಾಕಿದ್ರು ಕೂಡ. ಚೆಕ್ಕೆ ಕೊಡ್ಬೇಕಂತ ಏನು ರೂಲ್ ಇಲ್ಲ. ಆಮೇಲೆ ಚೆಕ್ ಕೊಟ್ಟು ಆಯ್ತು, ಚೆಕ್ಕೆ ಕೊಟ್ಟರು ಅಂತಲೇ ಇಟ್ಕೊಳ್ಳಿ, ಅದನ್ನ ಪ್ರಚಾರ ಮಾಡ್ಕೊಂಡು ಆ ಅಧಿಕಾರಿಗಳನ್ನ ಕರ್ಕೊಂಡು ಹೋಗಿ ಆತ್ಮಹತ್ಯೆ ಅಂತ ಹೇಳಿ ಬರೆದ ಪತ್ರಕ್ಕೆ ಸೈನ್ ಹಾಕಿ ಕೊಟ್ಟ. ಹಾಗಾದ್ರೆ ಏನಾಗಿ ಮುಂದೆ ತನಿಖೆ ಏನಾಗ್ತದೆ? ನಾವು ಇದನ್ನ ನೇರವಾಗಿ ಭಾರತೀಯ ಜನತಾ ಪಾರ್ಟಿ, ಬಿಜೆಪಿಯಿಂದ ಹಿಂದೆನೂ ಕೂಡ ಈ ಸಾವಾದಾಗಿಂದಲೂ ಹೇಳ್ತಾ ಇದ್ದೀವಿ, ಇವತ್ತು ಕೂಡ ಹೇಳ್ತೀವಿ, ಮುಂದೆನೂ ಹೇಳ್ತೀವಿ, ಇದು ಉನ್ನತ ಮಟ್ಟದ ತನಿಖೆ ಆಗಬೇಕು. ಈಗ ಹಿಂದೆ ಅಮೂಲ್ಯ ಅನ್ನೋ ಒಂದು ಹೆಣ್ಮಗು ಸಾವಾಗಿದೆ ಅಲ್ಲಿ, ಆಮೇಲೆ ಈಗ ಶಮಿತಾ ಶೆಟ್ಟಿ ಸಾವಾಗಿದೆ. ಇನ್ನೊಂದು ಬಾರಿ ದುರದೃಷ್ಟಕರ ಅಂತ ಹೇಳಿದ್ರೆ, 160 ಚಿಲ್ಲರೆ ಇದ್ದಂತ ಮಕ್ಕಳು, ಎಲ್ಲಾ ಮಕ್ಕಳು ಕೂಡ ಅಲ್ಲಿಂದ ಟಿಸಿ ನಮ್ಗೆ ಈ ಶಾಲೆಗೆ ಬರೋದಿಲ್ಲ ಅಂತ ಬಿಟ್ಟೋಗಿದ್ದಾರೆ. ಆ ಶಾಲೆಗೆ ಕೇಳಿದ್ರೆ ಕ್ರೈಸ್ ಅವರು ಅದು ಮೇಂಟೆನೆನ್ಸ್ ಮಾಡ್ತಾರೆ. ಯಾವುದೇ ಕ್ರೈಸ್ ಇರಲಿ, ಇನ್ನೊಂದಿರಲಿ, ಮತ್ತೊಂದಿರಲಿ, ಅದಕ್ಕೆ ಮಾನ್ಯ ತಹಸೀಲ್ದಾರ್ ಅವರು, ತಾಲೂಕಿನ ಇಒ ಅವರು, ಕ್ಷೇತ್ರದ ಶಾಸಕರೇ ಅಧ್ಯಕ್ಷರಾಗಿರ್ತಾರೆ. ಆಮೇಲೆ ಅದೆಲ್ಲ ಆ ಶಾಲೆ ನೋಡಿದ್ರೆ ಅದಕ್ಕೊಂದು ಮೂಲಭೂತ ಸೌಕರ್ಯಗಳು ಕೊರತೆ ಇದೆ. ಹಾಗಾಗಿ ನಾವು ಎಲ್ಲ ನೇರವಾಗಿ ನಾವೇನು ಕ್ಷೇತ್ರದಲ್ಲಿ ಇವತ್ತು ಯಾರೇ ಒಂದು ಮುಖ್ಯಮಂತ್ರಿಗಳು ಬರಲಿ, ಪ್ರಧಾನಮಂತ್ರಿಗಳು ಬರಲಿ, ಅಧ್ಯಕ್ಷತೆ ಯಾರು, ಕೆಡಿಪಿ ಸರ್ವರ ಅಧ್ಯಕ್ಷತೆ ಯಾರು, ಎಲ್ಲ ಶಾಸಕರೇ. ಹಾಗಾಗಿ ಶಾಸಕರ ವೈಫಲ್ಯದಿಂದಲೇ ಈ ಸಾವಾಗಿದೆ. ನಾವು ನೇರವಾಗಿ ಹೇಳಕ್ಕೆ ಇಷ್ಟಪಡ್ತೀವಿ. ಯಾಕಂದ್ರೆ 6 ದಿವಸ ಆದ್ರೂ ಒಂದು ಸಾವಾದ್ರೂ ಅವ್ರ ಮನೆಗೆ ಒಂದು ಭೇಟಿ ಕೊಡೋದಿಲ್ಲ. ಸಂಬಂಧಪಟ್ಟ ಅಧಿಕಾರಿಗಳು, ನಾನು ಹೇಳೋದು ಒಂದು ಸಾವಾಗಿದೆ ಅಂತಂದ್ರೆ ಆ ಇಲಾಖೆ ಅಧಿಕಾರಿಗಳನ್ನೇ ಇಟ್ಕೊಂಡು ಅವರನ್ನೇ ಕರ್ಕೊಂಡು ಹೋಗಿ ಡೆತ್ ನೋಟ್ ನ, ಇವರು ಆತ್ಮಹತ್ಯೆ ಅಂತ ಡೆತ್ ನೋಟ್ ಬರ್ಕೊಂಡು ಹೋಗಿ ಅವ್ರ ಸೈನ್ ಹಾಕ್ಸ್ಕೊಂಡು ಪರಿಹಾರ ಕೊಟ್ಟು ಬರ್ಬೇಕು ಅಂತಂದ್ರೆ ಇನ್ನೇನು ಇದಕ್ಕೆ ಈ ಸಾವಿಗೆ ನ್ಯಾಯ ಸಿಗ್ಬೋದು? ಆ ಹಿಂದೆ ಅಮೂಲ್ಯ ಸತ್ತೋಗಿರೋದು ಇವತ್ತಿಗೂ ಅದು ಯಕ್ಷ ಪ್ರಶ್ನೆ ಉಳಿದಿದೆ. ಅದು ಎಲ್ಲಿ ಕೂಡ ಪೊಲೀಸ್ ರಿಪೋರ್ಟ್ ಅಥವಾ ಇನ್ನೊಂದು ಯಾರಿಗೆ ಸಾರ್ವಜನಿಕರಿಗೆ ಯಾವ ರೀತಿ ಸತ್ತರು ಅನ್ನೋ ಮಾಹಿತಿ ಇಲ್ಲ. ಇವಾಗ ಶಮಿತಾ ಶೆಟ್ಟಿ ತೀರೋಗಿದ್ದಾರೆ. ತೀರೋಗಿ 7 ದಿವಸಕ್ಕೆ ಅವರು ಆತ್ಮಹತ್ಯೆ ಮಾಡ್ಕೊಂಡಿದ್ದಂತ ರಿಪೋರ್ಟ್ ಅಧಿಕಾರಿಗಳ ಮುಖಾಂತರ ಬರ್ಸ್ಕೊಂಡು ಒಂದು ಸೈನ್ ಹಾಕ್ಸ್ಕೊಂಡ್ಬಿಟ್ರೆ, ಹಾಗಾದ್ರೆ ನೆಕ್ಸ್ಟ್ ಪೊಲೀಸ್ ಇನ್ವೆಸ್ಟಿಗೇಷನ್ ಏನಕ್ಕೆ? PM report ಏನಕ್ಕೆ? FSL ಇನ್ನು ಬಂದೇ ಇಲ್ಲ, ವರದಿನೇ ಬಂದಿಲ್ಲ. ಏನು ಈ ಪರಿಸ್ಥಿತಿ? ಹಾಗಾಗಿ ನಾವು ಇದನ್ನ ನಿರ್ಮಾಣ, ನಾನು ಹೇಳ್ತೀನಿ, ಅವರಿಗೆ 4 ಲಕ್ಷನೋ 5 ಲಕ್ಷನೋ ಕೊಟ್ಟುಬಿಟ್ಟು ನೀವು ಮಾಡೋದಲ್ಲ. ಅವರಿಗೆ ನಿಜವಾಗ್ಲೂ ಆ ಕುಟುಂಬಕ್ಕೆ, ಆ ಒಂದು ಹೆಣ್ಮಗು ಬಾಳಿ ಬದುಕಿದ್ರೆ, ವಿದ್ಯಾಭ್ಯಾಸ ಮಾಡಿದ್ರೆ ಎಷ್ಟೋ ಮುಂದೊಂದು ದಿವಸ ಆಸ್ತಿಗಳನ್ನು ಗಳಿಸುವುದು, ವಿದ್ಯೆ ಗಳಿಸುವುದು, ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರುವಂತ ವ್ಯವಸ್ಥೆ ಇದೆ. ಹಾಗಾಗಿ ನಾನು ನೇರವಾಗಿ ಹೇಳ್ತೀನಿ, ಶಾಸಕರು, ನಮ್ಮ ಕ್ಷೇತ್ರದ ಶಾಸಕರಿಗೆ ಆ ಸಾವಿನ ಬಗ್ಗೆ ಏನಾದ್ರು ಕಾಳಜಿ ಇದ್ರೆ ಅವ್ರ ಕುಟುಂಬಕ್ಕೆ 15ರಿಂದ 20 ಲಕ್ಷ ರೂಪಾಯಿ ದುಡ್ಡನ್ನು ಕೊಡಿಸಬೇಕು. ನಂತರ ಈ ಒಂದು ಅನುಮಾನಾಸ್ಪದ ಸಾವಿದೆ, ಇದನ್ನು ಉನ್ನತ ಮಟ್ಟದ ತನಿಖೆಯನ್ನು ಮಾಡಿಸಬೇಕು. ನೀವು ಇದಕ್ಕೆ ಯಾವ ಏಜೆನ್ಸಿ, ಇವತ್ತು ಬೇಕಾದಷ್ಟು ನಮ್ಮ ಪೊಲೀಸ್ ವ್ಯವಸ್ಥೆ ಒಳಗಡೆ ಏಜೆನ್ಸಿಗಳಿದ್ದಾವೆ ಅದು ತನಿಖೆ ಮಾಡೋದು. ನೀವು ಯಾಕೆ ಹಿಂದೆ ಸರಿತಾ ಇದ್ದೀರಾ? ಅಂತ ಏಜೆನ್ಸಿಗಳಿಗೆ ಕೊಡಿ. ಸರ್ಕಾರದ ಅಧೀನದಲ್ಲಿರುವಂತ ಮೊರಾರ್ಜಿ ದೇಸಾಯಿ ಶಾಲೆಯಲ್ಲಿ ಸಾವಾಗಿರ್ಬೋದು, ಯಾವುದೋ ಖಾಸಗಿ ಶಾಲೆಯಲ್ಲಿ ಆಗಿದ್ರೆ ಅಥವಾ ಇನ್ನೊಂದು ಕಡೆ ಆಗಿದ್ರೆ ಇದು ಇಷ್ಟೆಲ್ಲ ಪ್ರಶ್ನೆ ಮಾಡುವಂತ ಪ್ರಕರಣನೇ ಬರ್ತಾ ಇರಲಿಲ್ಲ. ಹಾಗಾಗಿ ನೀವು ಇದು ಉನ್ನತ ಮಟ್ಟದ ತನಿಖೆ ಕೊಡಬೇಕಂದ್ರೆ ನಾವು ನೇರವಾಗಿ ಆಗ್ತಾ ಮಲ್ನಾಡ್ ಗಾಂಧಿ, ಗೋವಿಂದೇಗೌಡರು ಶಿಕ್ಷಣ ಸಚಿವರಾದಂತ ಕ್ಷೇತ್ರದಲ್ಲಿದ್ದರು, ಜೀವರಾಜ್ ಅವರಂತ ಉನ್ನತ ಮಟ್ಟದಲ್ಲಿ ಕೆಲಸ ಮಾಡಿದಂತ ಕ್ಷೇತ್ರದಲ್ಲಿ ಇವತ್ತು ಈ ರೀತಿ ಪ್ರಸಂಗಗಳು ನಡಿಬಾರ್ದಾಗಿತ್ತು. ಯಾಕಂದ್ರೆ ಅದರಲ್ಲೂ ಕೂಡ ಗೋವಿಂದೇಗೌಡರ, ಮಾಜಿ ಸಚಿವರು, ಶಿಕ್ಷಣ ಸಚಿವರು ಗೋವಿಂದೇಗೌಡರ ಮನೆಯ ಪಕ್ಕದಲ್ಲೇ ಅವರ ಒಂದು ಕನಸಿನ ಕೂಸುನೇ ಇರ್ಬೋದು ಮೊರಾರ್ಜಿ ಸ್ಕೂಲ್ ಕೂಡ. ಆ ಸ್ಕೂಲ್ ಅವರ ಅವಧಿನಲ್ಲೇ ಆಗಿದೆ ಅಂತ ಅನ್ಕೊಳ್ತೇನೆ ನಾನು. ಅಂತ ಸ್ಕೂಲ್ನಲ್ಲಿ ಇಂಥ ಪ್ರಕರಣಗಳು ನಡೀತಾ ಇದ್ರು ಕೂಡ, ಒಂದು ಪ್ರಕರಣ ಆಯ್ತು, ಎರಡಾಯ್ತು, ಎಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ನೀವೆಲ್ಲ ನೋಡ್ತಾ ಇದ್ದೀರಿ. ಈ ಅಮೂಲ್ಯ ಆಯ್ತು, ಶಮಿತಾ ಆಯ್ತು, ನೆಕ್ಸ್ಟ್ ಯಾರು, ನೆಕ್ಸ್ಟ್ ಯಾರು ಅಂತ. ಅದಕ್ಕೆ ನಮ್ಮ ಹತ್ರ ಉತ್ತರ ಇಲ್ಲ. ಅದಕ್ಕೆ ಸಂಬಂಧಪಟ್ಟ ಶಾಸಕರು, ಸಂಬಂಧಪಟ್ಟ ಅಧಿಕಾರಿಗಳು ಉತ್ತರ ಕೊಡಬೇಕು. ಅಲ್ಲಿ ಏನ್ ಈ ಕರ್ತವ್ಯ ಆಯ್ತು, ಈ ಒಂದು ಸಮಸ್ಯೆ ಆಯ್ತು, ಆ ಸಂದರ್ಭದಲ್ಲಿ ಇದ್ದಂತ ಅಧಿಕಾರಿಗಳನ್ನೇ ಇಟ್ಕೊಂಡು ಮುಂದೆ ತನಿಖೆ ಮಾಡಿದ್ರೆ ಅವರ ಅಧಿಕಾರಿಗಳಿಗೆ ಏನ್ ನ್ಯಾಯ ಸಿಗ್ಬೋದು? ನಾವು ನೇರವಾಗಿ ಹೇಳ್ತೀವಿ, ಶಮಿತಾ ಶೆಟ್ಟಿ ಅವರ ಕುಟುಂಬದೊಟ್ಟಿಗೆ ಭಾರತೀಯ ಜನತಾ ಪಾರ್ಟಿ, bjp ಎಲ್ಲ ನಾಯಕರು, ಕಾರ್ಯಕರ್ತರು ಸದಾ ನಾವಿದ್ದೀವಿ. ಅದಕ್ಕೆ ಏನೇ ಆ ಇನ್ವೆಸ್ಟಿಗೇಷನ್ಗೆ ನಮ್ಮಿಂದ ಸಪೋರ್ಟ್ ಬೇಕಿದ್ರೆ ಕೊಡೋಕೆ ನಾವು ತಯಾರಿದ್ದೀವಿ. ಅವರಿಗೆ, ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ನಮ್ಮ ನಾವು ಕೊನೆಯದಾಗಿ ಏನು ಹೇಳಲಿಕ್ಕೆ ಇಷ್ಟಪಡ್ತೇವೆ ಅಂತ ಹೇಳಿದ್ರೆ, ಈ ಒಂದು ಅಮೂಲ್ಯ ಮತ್ತು ಶಮಿತಾ ಶೆಟ್ಟಿಯವರ ಸಾವಿಗೆ ಉನ್ನತ ಮಟ್ಟದ ತನಿಖೆಯಾಗಿ ಅವರಿಗೆ ನ್ಯಾಯ ಸಿಗಲಿಲ್ಲ ಅಂದ್ರೆ ಭಾರತೀಯ ಜನತಾ ಪಾರ್ಟಿ, bjp ರಸ್ತೆಗಿಳಿದು ಉಗ್ರ ಹೋರಾಟ ಮಾಡೋದ್ರಲ್ಲಿ ಎರಡು ಮಾತಿಲ್ಲ. ಅದು ನಾವೆಲ್ಲರೂ ಕೂಡ ಈಗಾಗಲೇ ತೀರ್ಮಾನ ಮಾಡಿ ಆಗಿದೆ. ಅದಕ್ಕೆ ನಾವು ಪೊಲೀಸ್ ಇಲಾಖೆ ಮತ್ತು FSL report ಬರಲಿ ಅಂತ ಕಾಯ್ತಾ ಇದ್ದೇವೆ. ಯಾಕಂದ್ರೆ ಕಾನೂನಿಗೆ ನಾವು ಕೂಡ ಗೌರವಿಸೋದು, ನಾವು ಕೂಡ ಈ ಭಾರತ ದೇಶದಲ್ಲಿ ಕಾನೂನಿಗೆ ಗೌರವಿಸುವಾಗಿರೋದ್ರಿಂದ ಆ ಸರ್ಕಾರಿ ಎರಡೂ ಸಂಸ್ಥೆಗಳು, ಒಂದು ಪೊಲೀಸು ಮತ್ತೆ ಒಂದು FSL report ಬಂದ ನಂತರ ನಾವು ನ್ಯಾಯ ಸಿಗಲಿಲ್ಲ ಅಂದ್ರೆ ಉಗ್ರ ಹೋರಾಟ ಮಾಡಲಿಕ್ಕೆ ನಾವು 100% ಸಿಗ್ತೇವೆ.